Dharmasthala ಗ್ರಾಮದ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಅದೇ ರೀತಿ ನ್ಯಾಯವಾದಿಗಳಾಗಿರ್ತಕ್ಕಂಥ ಕೇಶವಗೌಡ ಬೆಳಾಲ್ ಅವರು ನಮ್ಮ ಜೊತೆಗಿದ್ದಾರೆ. ಈ ಒಟ್ಟು ಬುರುಡೆಗಳ ಪ್ರಕರಣದಲ್ಲಿ ಒಂದು ಟ್ವಿಸ್ಟನ್ನು ಕೊಟ್ಟಿರ್ತಕ್ಕಂಥವರೇ ಕೇಶವಗೌಡರು. ಅವರು ಮಾಧ್ಯಮಗಳೆದುರು ಬಂದು ಈತ ಚೆನ್ನನಿಗೆ ಹೋಲ್ತಾನೆ ಅನ್ನುವಂಥ ಹೇಳಿಕೆಯೊಂದನ್ನು ಕೊಡ್ತಾ ಇದ್ದರು. ಅದಾದ ನಂತರ ಇದು ಇನ್ನೊಂದು ಅಷ್ಟು ಮಟ್ಟಿಗೆ ಚರ್ಚೆಗಳಿಗೆ ಇದೀಗ ಗ್ರಾಸ ಆಗಿದೆ. ಏನು ಗ್ರಾಸ ಆಗಿದೆ? ಚೆನ್ನ ಅಂತಾದರೆ ಆತ ಇಲ್ಲಿ ಅನೇಕ ಕಳವು ಪ್ರಕರಣಗಳನ್ನು ಮಾಡಿದ್ದಾನೆ. ಆತ ಈ ಕ್ಷೇತ್ರದಲ್ಲಿದ್ದುಕೊಂಡು, ಕ್ಷೇತ್ರದ ನೌಕರನಾಗಿದ್ದುಕೊಂಡು ಅನೇಕ ಕ್ಷೇತ್ರಕ್ಕೆ ದ್ರೋಹವನ್ನು ಮಾಡಿದ್ದಾನೆ. ಆತನನ್ನು ಇಲ್ಲಿಂದ ಅನೇಕ ಬಾರಿ ವಾರ್ನಿಂಗ್ ಕೊಟ್ಟು ಆತನನ್ನು ಕೆಲಸದಿಂದ ಕಿತ್ತು ಒಗೆದದ್ದು ಅನ್ನುವಂಥ ಚರ್ಚೆಗಳು ಕೂಡ ಆಗ್ತಾ ಇದೆ, ಈತ ಚೆನ್ನನೇ ಆಗಿದ್ದರೆ. ಹಾಗಾಗಿ ಸ್ವತಃ ಕೇಶವಗೌಡ ಬೆಳಾಲ್ ಅವರು ನಮ್ಮ ಜೊತೆಗಿದ್ದಾರೆ. ಎಸ್ ಕೇಶವ ಭಟ್ರೆ, ಏನಿದೆ ವಿಚಾರ?
ನಾನು ಆ ವ್ಯಕ್ತಿಯ ಹೆಸರನ್ನು ಎಲ್ಲಿ ಕೂಡ ಇಷ್ಟ ತನಕ ಹೇಳಿದ್ದಿಲ್ಲ, ಅವರು ಯಾರು ಅಂತೇಳಿ, ಅವನು ಯಾರು, ಅವನ ಚರ್ಯೆ ಏನಿದೆ. ಇಲ್ಲೊಬ್ಬ 2014ರಲ್ಲಿ ಬಿಟ್ಟು ಹೋಗಿದೆ ಅಂತ ಹೇಳುವಂಥದ್ದು ಮಾಹಿತಿಗಳು ಬಂದಾಗ, ಇದರ ಬಗ್ಗೆ ಅವನ ವಕೀಲರು ಪ್ರೆಸ್ ರಿಲೀಸ್ ಮಾಡಿದಾಗ ನಾವು ಇದರ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡಿದೆವು. ಧರ್ಮಸ್ಥಳ ಕ್ಷೇತ್ರದ ನಿವಾಸಿಗಳಾಗಿ ನಾನು ಇದನ್ನು ಸ್ವಲ್ಪ ಯಾರು ಏನು 2014ರಲ್ಲಿ ಬಿಟ್ಟು ಹೋದಂಥ ಒಬ್ಬ ವ್ಯಕ್ತಿ ಬಿಟ್ಟು ಹೋದದಲ್ಲ, ಅವರ ಸ್ಟೇಟ್ಮೆಂಟ್ ಏನಿತ್ತು ಅಂತ ಹೇಳಿದರೆ ಇಲ್ಲಿಂದ ಜೀವ ಭಯದಲ್ಲಿ ಓಡಿ ಹೋಗಿದ್ದು. ನನಗೆ ಕ್ಷೇತ್ರದ ಸಿಬ್ಬಂದಿಗಳಿಂದ, ಅಲ್ಲಿಯವರಿಂದ, ಕ್ಷೇತ್ರದವರಿಂದ ಹೆಣ ಹುಳ್ಳೇಬೇಕು, ನೀನು ಹೆಣ ಹುಳ್ಳದಿದ್ದರೆ ನಿನ್ನನ್ನು ಬಿಡುವುದಿಲ್ಲ ಅಂತ ಹೇಳುವಂಥ ಭಯದಿಂದ ನಾನು ಇಲ್ಲಿಂದ ಓಡಿ ಹೋದೆ. ಓಡಿ ಹೋದ ನಂತರ ಬೇರೆ ರಾಜ್ಯಗಳಲ್ಲಿ ನಾನು ಎಲ್ಲಿದ್ದೇನೆ ಅಂತೇಳಿ ಗೊತ್ತಿರಲಿಲ್ಲ. ಈಗ ನನಗೆ ಪಾಪ ಪ್ರಜ್ಞೆ ಕಾಡಿದೆ, ಇಲ್ಲಿಗೆ ಬರ್ತೇನೆ, ನೀವು ಹೇಳಿದರೆ ನನಗೆ ಪ್ರೊಟೆಕ್ಷನ್ ಕೊಟ್ಟರೆ ನಾನು ಆ ಹೆಣಗಳನ್ನು ತೋರಿಸಿಕೊಡ್ತೇನೆ ಅಂತೇಳಿ ಅವನು ಹೇಳಿರುವಂಥದ್ದು. ಈ ಆಧಾರದಲ್ಲಿ ನಾವು ಸ್ವಲ್ಪ ಅದನ್ನು ಹುಡುಕ್ತಾ ಹೋದಾಗ ಅಂಥ ವ್ಯಕ್ತಿ ಯಾರಿದ್ರು 2014ರಲ್ಲಿ ಯಾರಾದರೂ ಸ್ವಚ್ಛತಾ ಕಾರ್ಮಿಕರು ಇದ್ರ, ನೇತ್ರಾವತಿ ಅಂತ ಹೇಳುವಂಥದ್ದು ನಾನು ಅಲ್ಲಿ ಪರಿಸರದಲ್ಲಿ ಅಂತ ಹೇಳಿದ್ದೇನೆ. ಹಾಗಾಗಿ ಹುಡುಕ್ತಾ ಹೋಗುವಾಗ ನಮಗೇನಾಯಿತು ಅಂತ ಹೇಳಿದರೆ, ಒಬ್ಬ ವ್ಯಕ್ತಿ 2014ನೇ ಇಸ್ವಿಯಲ್ಲಿ ಇಲ್ಲಿ ಬಿಟ್ಟು ಹೋಗಿದ್ದಾನೆ. ಬಿಟ್ಟು ಹೋಗಿದ್ದಲ್ಲ, ಅವನನ್ನು ಕ್ಷೇತ್ರದ ಕೆಲವು ಅವನ ಏನು ಬಹಳ ಜಾಸ್ತಿ ಅವನು ನೊಟೋರಿಯಸ್ ಆಗಿದ್ದ, ಸ್ವಲ್ಪ ಒಳ್ಳೆಯ ಜೀವ ಇತ್ತು, ಹೈಟ್ ಆಗಿತ್ತು, ಸ್ಥಳೀಯರಲ್ಲಿ ಗಲಾಟೆ ಮಾಡುವಂಥದ್ದು, ಆಮೇಲೆ ಅಲ್ಲಿ ಅವರ ಒಳಗೆ ಸ್ವಲ್ಪ ಅವರ ಫ್ಯಾಮಿಲಿ ಒಳಗೆ ಒಂದು ರೇಪು ಅಟೆಂಪ್ಟ್ ಎಲ್ಲ ಆಯಿತು, ಅದರಲ್ಲಿ ಒಬ್ಬನಿಗೆ ಜೈಲು ಕೂಡ ಆಯಿತು. ಆಮೇಲೆ ಇವನನ್ನು ಕ್ಷೇತ್ರದಲ್ಲಿ ಇರಬಾರ್ದು, ಯಾಕೆಂತ ಹೇಳಿದರೆ ಅವನು ಕ್ಷೇತ್ರದ ಆ ಪರಿಸರದಲ್ಲಿ ಬಹಳಷ್ಟು ವಿಷಯಗಳನ್ನು ಭಾಳಷ್ಟು ಬೇಡದ ಕೆಲಸಗಳನ್ನು ಮಾಡ್ತಿದ್ದ. ಹಾಗಾಗಿ ಅವನನ್ನು ಇಲ್ಲಿಂದ ನೀನು ಬೇಡ ಅಂತೇಳಿ ಎಲ್ಲ ಸಂಬಳಗಳನ್ನು ಕೊಟ್ಟು ಕಳಿಸಿದ್ದು. ಆ ವ್ಯಕ್ತಿ ಯಾರು ಅಂತ ನೋಡುವಾಗ ನಮಗೆ ಇಂಥವ್ರು ಅಂತೇಳಿ ಗೊತ್ತಾಯಿತು. ಅದು ನಮ್ಮ ದಾಖಲೆಗಳಲ್ಲಿ ಇದೆ, ಕ್ಷೇತ್ರದ ದಾಖಲೆಗಳಲ್ಲಿ ಇದೆ. ನಾನು ಇದನ್ನು ಯಾಕೆ ಹೇಳ್ತಿದ್ದೇನೆ ಅಂತ, ಒಬ್ಬ ಸ್ಥಳೀಯನಾಗಿ ನಾನು ಇಷ್ಟಾದರೂ ಮಾಡದಿದ್ದರೆ ಅದು ತಪ್ಪಾಗ್ತದೆ ಅಂತ ಹೇಳುವಂಥ ದೃಷ್ಟಿಯಲ್ಲಿ ನಾನು ಮತ್ತೊಬ್ಬ ನ್ಯಾಯವಾದಿಯಾಗಿ ನಾನು ಅದನ್ನು ಎಲ್ಲ ದಾಖಲೆ ಇಲ್ಲದೆ ಮಾತಾಡುವಾಗಿಲ್ಲ. ಹಾಗಾಗಿ ಅದನ್ನು ಹುಡುಕ್ತಾ ಹೋಗುವಾಗ ಮೊನ್ನೆ ಅವನನ್ನು ಇಲ್ಲಿ ಕರ್ಕೊಂಡು ಬರುವಾಗ ಏನಾಯಿತು ಅಂತ ಹೇಳಿದರೆ, ಕೆಲವರು ಮಾತಾಡಲಿಕ್ಕೆ ಶುರು ಮಾಡಿದರು, ಇದ್ಯಾರು ಅವನು? ಮೊದಲೇ ಟಿವಿಯಲ್ಲಿ ಬೆಳ್ತಂಗಡಿ ಠಾಣೆಗೆ ಬರುವಾಗಲೇ ಇಲ್ಲೊಂದು ರೂಮರ್ ಇತ್ತು, ಆ ವ್ಯಕ್ತಿ ಅವನೇ, ಹೆಚ್ಚಿನ ಅಂಶ ಅವನೇ ಇರಬೇಕು ಅಂತ, ಹಾಗೆ ಕಾಣ್ತಿದ್ದಾನೆ, ಹೈಟ್ ಇದ್ದಾನೆ, ದಪ್ಪ ಇದ್ದಾನೆ, ಹೆಚ್ಚಿನ ಅಂಶ ಅವನೇ ಇರಬೇಕು ಅಂತ ಹೇಳುವಂಥ ಮಾಹಿತಿ ನಮ್ಮ ಸ್ಥಳೀಯರಿಂದ ಬರ್ತಾ ಆಯಿತು. ಇದನ್ನು ಗಮನಿಸಿದಾಗ ಅವನು ಮೊನ್ನೆ ಕರ್ಕೊಂಡು, ನಾನು ಕೂಡ ಅವನನ್ನು ಒಂದೆರಡು ಬಾರಿ ನಾನು ಪಂಚಾಯತ್ ಅಧ್ಯಕ್ಷನಾಗಿರುವಾಗ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಅವರನ್ನು ಉಪಯೋಗಿಸಿಕೊಂಡಿದ್ದೆವು. ನಮ್ಮ ಆಗಿನ PDO ಅವರು ಅವನ ಬಗ್ಗೆ ಬಹಳ 2014ರಲ್ಲಿ ಹೋದಂಥ ವ್ಯಕ್ತಿಯ ಬಗ್ಗೆ ಬಹಳ ಒಂದು ಎಲ್ಲ ಕೆಲಸಕ್ಕೆ ಅವನು ತಯಾರಿದ್ದ. ಅದು ಏನು ಅದರಲ್ಲಿ ಮಾತಾಡಲಿಕ್ಕಿಲ್ಲ. ಯಾಕಂದರೆ ರಾತ್ರಿ 10 ಗಂಟೆಗೆ ಆದರೂ ಅವನು ಬರ್ತಿದ್ದ, ಸ್ವಚ್ಛತೆ ಕಾರ್ಯವನ್ನು ಮಾಡ್ತಿದ್ದ. ನಾವು ಪಂಚಾಯತ್ ಅವ್ರು ಕರೆದಾಗ ಅಂದರೆ ಅಥೆಂಟಿವ್ ಆಗಿ ಅಲ್ಲ, ಅವನು ಅವನಷ್ಟಕ್ಕೆ ಬಂದು ನಮ್ಮ ಕೆಲಸದವರೊಟ್ಟಿಗೆ ಸೇರ್ಕೊಳ್ತಿದ್ದ ಅಂತ ಹೇಳುವಂಥ ಮಾಹಿತಿ ನನಗೆ ಕೂಡ ಇತ್ತು. ಹಾಗಾಗಿ ನೋಡುವಾಗ ನಾನು ಕೂಡ ಅವನನ್ನು ನೋಡುವಾಗ ಈ ಚರ್ಯೆಗೂ ಯಾವತ್ತೂ ಇಲ್ಲಿ ಇರುವಂಥ ಆ ಮುಸುಕುದಾರಿಗೂ ಸ್ವಲ್ಪ ಹೋಲಿಕೆ ಇದೆ ಅಂತ ಹೇಳುವಂಥ ಭಾವನೆಯಿಂದ ನಾವು ಹೇಳಿದ್ದೇವೆ. ಆ ವ್ಯಕ್ತಿಯ ಹೆಸರನ್ನು ನಾನು ಎಲ್ಲೂ ರಿವೀಲ್ ಮಾಡಲಿಲ್ಲ. ಒಂದು ವೇಳೆ ಅದೇ ವ್ಯಕ್ತಿ ಆಗಿದ್ದರೆ ಆತನ ಹಿನ್ನೆಲೆ ಏನು ಅಂತ ಹೇಳೋದನ್ನು ನಾನು ಮಾಧ್ಯಮಗಳಲ್ಲಿ ಹೇಳಿದ್ದೇನೆ. ಅದು ನಿಮಗೂ ಕೂಡ ಗೊತ್ತಿರ್ಬೋದು. ಹಾಗಾಗಿ ಅದನ್ನು ನಾನು ಮತ್ತೊಮ್ಮೆ ರಿಪೀಟ್ ಮಾಡಬೇಕು ಅಂತ ಹೇಳುವಂಥ ಅವಶ್ಯಕತೆ ಇಲ್ಲ ಅಂತ ನನಗೆ ಅನಿಸ್ತಾ ಇದೆ.
ಓಕೆ, ಇದರಲ್ಲಿ ಈಗ ಪ್ರಧಾನವಾಗಿ ಈಗ ಕೇಳುವಂಥದ್ದು, ಈಗ ಧರ್ಮಸ್ಥಳದ ಬಗ್ಗೆ ಈ ಥರದ ಒಂದು ಅಪಸ್ವರ, ತಾವು ಸ್ವತಃ ಗ್ರಾಮ ಪಂಚಾಯತಿನ ಅಧ್ಯಕ್ಷರಾಗಿದ್ದಂಥವರು, ಈ ಥರ ಇಲ್ಲಿ ಅನಾಥ ಶವಗಳನ್ನು ಹೂತಂಥದ್ದು ಇದೆಲ್ಲ ದಾಖಲಾತಿ ಪಂಚಾಯತ್ನಲ್ಲಿ ಇದೆ ಅಂತ ಹೇಳ್ತಾರೆ. ಈಗ ನಾನು ಕೂಡ RTIನಲ್ಲಿ ಹಾಕಿದ್ದೇನೆ, ನನಗೂ ದಾಖಲಾತಿ ಬರಬೇಕಷ್ಟೇ. ಸೊ ಅದೆಲ್ಲ ಸಿಕ್ಕಿದಂಥದ್ದು, ಈ ಥರದ ಬಗ್ಗೆ ಚರ್ಚೆಗಳಾಗ್ತದೆ. ಎಲ್ಲ ಒಂದು ಕಡೆ ಆತ ಈಗ ಹೇಳ್ತಾ ಇರುವಂತೆ ಇನ್ನೊಂದು ಕಲ್ಲೇರಿ ಅನ್ನುವ ಭಾಗದಲ್ಲಿ ಕೂಡ ಆತ ಹುತ್ತಿದ್ದೇನೆ, ಇಲ್ಲಿಂದ ಕಳಿಸಿದ್ದಾರೆ ಅಂತ ಹೇಳ್ತಾನೆ. ಸೊ ಎಲ್ಲ ಒಂದು ಕಡೆ ಇದು ಆ ದಾಖಲಾತಿ ಇಲ್ಲದೆ ಇರುವಂಥ ಶವಗಳನ್ನು ಆತ ಹೇಳ್ತಾ ಇದ್ದಾನೋ, ಅಥವಾ ಇದು ಅವನ ದಾಖಲಾತಿಯಲ್ಲಿ ಇರುವಂಥದ್ದೇ, ಅಥವಾ ನಿಮ್ಮ ಪಂಚಾಯತ್ನ ದಾಖಲಾತಿಯಲ್ಲಿ ಇದ್ದಂಥದ್ದನ್ನೇ ಆತ ಹೇಳ್ತಾ ಇರೋದಾ? ಈ ಥರದ ಪ್ರಶ್ನೆಗಳೆಲ್ಲ ಈಗ ಉದ್ಭವ ಆಗಲಿಕ್ಕೆ ಆರಂಭಿತವಾಗಿದೆ. ಹಾಗಾದರೆ ಪಂಚಾಯತ್ ಮೂಲಕ ಯಾವ ರೀತಿ ವಿಲೇವಾರಿಗಳನ್ನು ತಾವಿದ್ದಾಗ ಮಾಡ್ತಾ ಇದ್ದೀರಿ?
ನೋಡಿ, ನಾನು ಯಾವಾಗ
ಅಥವಾ ತಾವಿದ್ದಾಗ ಯಾವುದಾದ್ರೂ ಇಂಥದ್ದು ಅನಾಥ ಶವಗಳು ಸಿಕ್ಕಿದ್ದು ಈ ಥರದ ಘಟನೆ ನಡೆದಿದೆಯಾ?
ನನ್ನ ಅವಧಿಯಲ್ಲಿ ಯಾವುದೇ ಅನಾಥ ಶವ ನಾವು ದಫನ ಮಾಡಿದಂಥ ನನಗೆ ನೆನಪು ಬರ್ತಾ ಇಲ್ಲ. ನಾನು ನಿನ್ನೆ ಕೂಡ ಒಂದು ಮಾಧ್ಯಮದವರಲ್ಲಿ ಹೇಳಿದೆ, ದಫನ ಬರ್ತಾ ಇಲ್ಲ. ಆದರೆ ನನಗೆ ಏನು ಗೊತ್ತಾಯಿತು, ಆ ಏರಿಯಾದಲ್ಲಿ ಈಗೇನು ಹುಡುಕ್ತಾ ಇದ್ದಾನೆ, ಅಲ್ಲಿ ತೋರಿಸ್ತಾ ಇದ್ದಾನೆ 1 2 3 4 13ರವರೆಗೆ. ಅಲ್ಲಿ ಇದು ಮಾಡುವಾಗ ಅಲ್ಲಿ ಹೆಣಗಳನ್ನು ಹಾಕ್ತಿದ್ದದ್ದು, ಪಂಚಾಯತಿ ಹೆಣ ಹಾಕ್ತಿದ್ದದ್ದು. ಯಾಕಂದರೆ ಇದನ್ನು ನಾವು ಕಣ್ಣಾರೆ ನೋಡಿದ್ದೇವೆ. ನಾನೊಬ್ಬ ಪಂಚಾಯತ್ನ ಸದಸ್ಯನಾಗಿ ಅಧ್ಯಕ್ಷನಾಗಿ ನೋಡಿದ್ದಲ್ಲ. ನಾನು ಹುಟ್ಟಿದ್ದು ಕನ್ಯಾಡಿ ಗ್ರಾಮ, ಕನ್ಯಾಡಿಯಲ್ಲಿ, ಧರ್ಮಸ್ಥಳ ಗ್ರಾಮದ ಕನ್ಯಾಡಿ ಎಂಬ ಪ್ರದೇಶದಲ್ಲಿ. ಕನ್ಯಾಡಿಯಿಂದ ನಾನು ಬೆಳಿಗ್ಗೆ ನಮ್ಮ ಮಾವನವರ ಮನೆಯಿಂದ ಹಾಲು ಹಿಡ್ಕೊಂಡು ಬರ್ತಾ ಇದ್ದೆ. ಇಲ್ಲಿ ಕನ್ಯಾಡಿಯಲ್ಲಿ ಧರ್ಮಸ್ಥಳದಲ್ಲಿ ಒಂದು ನೇತ್ರಾವತಿ ದಡದಲ್ಲಿ ಒಂದು ಹೋಟ್ಲಿದೆ, ಈಗಲೂ ಇದೆ ಆ ಹೋಟ್ಲು. ಅಲ್ಲಿಗೆ ಹಾಲು ಹಿಡ್ಕೊಂಡು ಬರ್ತಿದ್ದವನು ನಾನು. ದಿನಾಲು ಸಂಜೆ ಶಾಲೆ ಬಿಟ್ಟು ಸಣ್ಣದಿರುವಾಗಲೇ ಶುರು ಮಾಡಿದ್ದೇನೆ, ನಡ್ಕೊಂಡೇ ಬರ್ತಿದ್ದೆ ನಾವು, ಬಸ್ಸಿನ ವ್ಯವಸ್ಥೆ ಇಲ್ಲ. ಆಗ ಆ ಪರಿಸರದಲ್ಲಿ ಅಲ್ಲಿ ಹೆಣ ಇತ್ತಂತೆ, ಅಲ್ಲಿ ಹೂಳ್ತಾ ಇದ್ರು, ಅಲ್ಲಿ ಪೊಲೀಸ್ನವರು ಇರುವಂಥದ್ದು, ಅಲ್ಲಿ ಏನೋ ಆಗ್ತಿರುವಂಥ ಕ್ರಿಯೆಯನ್ನು ನಾನು ಸಣ್ಣದ್ರಿಂದ ನೋಡ್ತಿದ್ದೆ. ಆ ಆಧಾರದಲ್ಲಿ ನೋಡ್ತಾ ಹೋಗುವಾಗ ಮತ್ತೆ ಮತ್ತೆ ಅದು ಆಗ್ತಾ ಇತ್ತು. ಅಲ್ಲಿ ನಾವು ದೊಡ್ಡದಾದ ಕೂಡ ಈಗ ಹೋಗ್ತಾ ಬರ್ತಾ ಇರುವಾಗ ಅಲ್ಲಿ ಕುಳಿತಂಥ ಹೆಣಗಳು ಬರುದು, ಬದಿಗೆ ಸಿಗುದು, ಅಥವಾ ಮೇಲೆ ಕೆಲವು ಯಾರೋ ಹಗ್ಗ ತಗೊಂಡಿರುವುದು, ಇಂಥ ಹೆಣಗಳಿರುವಾಗ ಅದನ್ನು ಮುಟ್ಟದಂಥ ಪರಿಸ್ಥಿತಿ ಇತ್ತು. ಭಾಳ ಜನರು ಸೇರ್ತಾ ಇದ್ರು ಅಲ್ಲಿ. ಆಗ ಪೋಸ್ಟ್ ಮಾರ್ಟಮ್ ಮಾಡಿ ಡಾಕ್ಟ್ರು ಬಂದು, ಅದನ್ನೇ ನಿನ್ನೆ ಒಬ್ಬರು ಡಾಕ್ಟ್ರು ಕೂಡ ಹೇಳಿದ್ರಲ್ಲ, ನಾನು 50ಕ್ಕಿಂತ ಹೆಚ್ಚು ಪೋಸ್ಟ್ ಮಾರ್ಟಮ್ ಇಲ್ಲಿ ಮಾಡಿದ್ದೇನೆ ಆ ಏರಿಯಾದಲ್ಲಿ ಅಂತೇಳಿ. ಇದೆಲ್ಲ ಸತ್ಯವಾಗಿರುವಂಥ ಸಂಗತಿ, ಎಲ್ಲವೂ ಕಾನೂನು ಪ್ರಕಾರವಾಗಿ ಪ್ರಕ್ರಿಯೆಗಳಲ್ಲಿ ನಡೀತಿದ್ವು. ಮತ್ತೆ ಅವನು ಹೇಳಿದ ನೂರಾರು ಹೆಣಗಳನ್ನು ನಾನು ಹೂತೆ, ಆಮೇಲೆ ಸಾವಿರಾರು ಅಲ್ಲಿ ಯಾರೋ ಒಬ್ಬ ಹೇಳ್ತಿದ್ದ ಹುಚ್ಚ, ಸಾವಿರಾರು ಹೆಣಗಳನ್ನು ಅಲ್ಲಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಂದವರನ್ನು ಇದು ಮಾಡಿ ರಿಕ್ಷಾದವರು, ಧರ್ಮಸ್ಥಳದವರು, ವ್ಯಾಪಾರಸ್ಥರೆಲ್ಲ ದರೋಡೆಕೋರರು, ಸುಲಿಗೆಕೋರರು ಅಂತ ಹೇಳೋದನ್ನು ಒಬ್ಬ ಬಹಳ ಇದಾಗಿ ರಂಗು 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 ರಂಗಾಗಿ ವೇದಿಕೆಯಲ್ಲಿ ಬಂದು ಹೇಳ್ತಾ ಇದ್ದ. ಆಗ ಏನಾಗಿತ್ತು ಅಂತ ಹೇಳಿದ್ರೆ, ಸತ್ಯವಾಗಿ ನೀವು ಹೇಳಬೇಕು, ನಾವೆಲ್ಲ ಅದರಲ್ಲಿ ವಿಚಲಿತರಾಗಲಿಲ್ಲ. ನಮ್ಮ ಧರ್ಮಸ್ಥಳ ಗ್ರಾಮಸ್ಥರು, ಬೇರೆ ಮದುವೆಯಾಗಿ ಬಂದಂಥ ಹುಡುಗಿಯರು ಧರ್ಮಸ್ಥಳಕ್ಕೆ ಇತ್ತೀಚೆಗೆ ಮದುವೆಯಾಗಿ ಬಂದ ಹುಡುಗಿಯರೆಲ್ಲ ನಮ್ಮಲ್ಲಿ ಕೇಳುವುದು ಇತ್ತು, ಇದು ಸತ್ಯ ಇರ್ಬೋದಲ್ಲ ಇವರೆಲ್ಲ ಹೇಳುವಾಗ ಅಂತೇಳಿ. ಆಗ ನಾವು ಅವರನ್ನು ಬಾಯಿ ಮುಚ್ಚಿಸ್ಲಿಕ್ಕೆ ಭಾಳ ಕಷ್ಟ ಆಗಿದೆ. ಯಾಕೆಂತ ಹೇಳಿದರೆ, ಇಲ್ಲ ಅದನ್ನು ಅವರಿಗೆ ಕತೆ ಹೇಳಿ ಹಾಗೆಲ್ಲ ಹೀಗೆ ಅಂತ ಹೇಳಿದ್ರು. ಆದರೂ ನಂಬ್ತಿಲ್ಲ, ಇಲ್ಲ ಇಲ್ಲ ನೀವು ಧರ್ಮಸ್ಥಳವನ್ನು ಬಿಟ್ಟು ಕೊಡೋದಿಲ್ಲ, ಇದು ಸತ್ಯ. ಅದಕ್ಕೋಸ್ಕರ ನಾನು ಮೊನ್ನೆಯಿಂದ ಇದನ್ನು ತಗೊಂಡೆ. ಅವನು ಹೋಗಲಿ, ಅಲ್ಲಿ ಹೋಗಿ ಏನು ಇತ್ತು ಈ ವ್ಯಕ್ತಿಗೆ, ಅಲ್ಲಿ 2014ರಲ್ಲಿ ಇದ್ದಂಥ ವ್ಯಕ್ತಿಗೆ ಇದರ ಪರಿಚಯ ಖಂಡಿತ ಇದೆ. ಯಾಕೆಂದರೆ ಅವನು ಅಲ್ಲೇ ತಿರುಗ್ತಾ ಇದ್ದವನು. ಆಮೇಲೆ ಅವನು ನಿನ್ನೆ ಒಂದು ನಾನು ಪ್ರಶ್ನೆ ಕೇಳುವಾಗ ಒಬ್ಬರು ಹೇಳ್ತಾ ಇದ್ರು, ರಾತ್ರಿ ಅಲ್ಲಿ ಒಂದು ಚರ್ಚಾಕೂಟದ ಸೇರುವಾಗ ಚರ್ಚೆ ಇದ್ರೆ ಮಾಧ್ಯಮದಲ್ಲಿ ಚರ್ಚೆಯಲ್ಲಿ ಅಲ್ಲಿ ಗಾಡಿಗಳೇ ಇಲ್ಲ, ಹೋಗುದು ಬರೋದಿಲ್ಲ. ನೋಡಿ ಸ್ವಾಮಿ, ಇವತ್ತು ನೀವು ನೋಡಿದ್ರಲ್ಲ 9ನೇ ಪಾಯಿಂಟ್, ಅದು ಮಾರ್ಗ ಬದಿಯಲ್ಲಿ ಇರುವಂಥದ್ದು, ಹೈವೇ ಸೈಡ್. ಧರ್ಮಸ್ಥಳಕ್ಕೆ 24 ಗಂಟೆ ಗಾಡಿಗಳು ಬೆಂಗಳೂರು ಕಡೆಯಿಂದ, ಚಾರ್ಮಾಡಿ ಕಡೆಯಿಂದ 24 ಗಂಟೆ ಗಾಡಿಗಳು ಹಗಲು ಎನ್ನಲ್ಲದೆ ರಾತ್ರಿ ಎನ್ನದೆ ಬರ್ತಾ ಇದ್ದಾವೆ. ಯಾರಾದರೂ ಒಬ್ಬ ಅಲ್ಲಿ ಲೈಟ್ ಹಾಕೊಂಡು ಅಥವಾ ನಡ್ಕೊಂಡು ಕೂಡ ಹೋಗ್ತಾರೆ, ಕೆಲವರು ಯಾತ್ರಾರ್ಥಿಗಳು ನಡ್ಕೊಂಡು ಕೂಡ ಹೋಗ್ತವೆ. ಒಬ್ಬ ವ್ಯಕ್ತಿ ಯಾರು ಹೇಳಿದ್ರು ಅಂತೇಳಿ ಹೆಣವನ್ನು ಅಲ್ಲಿ ಹೂಳ್ತಾನೆ ಅಂತ ಹೇಳಿದ್ರೆ ರಾತ್ರಿ ಲೈಟ್ ಹಾಕದೆ ಹೂಳ್ಲಿಕ್ಕೆ ಆಗ್ತದ? ಅಥವಾ ಒಂದು 4-5 ಜನ ಇಲ್ಲದೆ ಏನೋ ಒಂದು ಕೃತ್ಯ ಮಾಡ್ತಿರುವಾಗ ಯಾರಾದರೂ ಒಬ್ಬ ನೋಡುದಿಲ್ವಾ, ನಿನ್ನಲ್ಲಿ ಯಾಕೆ ಗುಂಡಿ ತೆಗಿತಿದ್ದ ಅಂತ ಹೇಳುವಂಥ ಪ್ರಶ್ನೆ ಊರಿನವರಿಗೆ ಉದ್ಭವಿಸುವುದಿಲ್ವಾ? ಅದರ ಒಟ್ಟಿಗೆ ಅಲ್ಲಿ ನಮ್ಮ ಪಾದಾಚಾರಿಗಳು
ಅಲ್ಲ, ಈಗ 13ನೇ ಪಾಯಿಂಟ್ ಹಾಗೆ ಇದೆ. ಈಗ 13ರ ಪಾಯಿಂಟ್ ಕೂಡ ಜನನಿಬಿಡ ಪ್ರದೇಶ, ಅದರ ಎದುರೇ ಮನೆಗಳಿವೆ.
13ನೇ ಪಾಯಿಂಟ್ ಅದ್ರ ಎದುರೇ ಮನೆಗಳು. ಹಾಗಾದ್ರೆ ಏನು ಅಲ್ಲಿ ಅವರು ಕಡಲೆ ತಿಂತ ಚಕ್ಕುಲಿ ತಿಂತ ಕೂತ್ಕೊಂಡು ಇರ್ತಾರ? ನಮ್ಮ ವ್ಯಾಪಾರಸ್ಥರು ಎಲ್ಲ ಇಲ್ಲಿ ಎಲ್ಲ ವ್ಯಾಪಾರಸ್ಥರು 11 ಗಂಟೆಯ ಮೇಲೆ ಬಂದ್ ಮಾಡಿ ಹೋಗುವಂಥದ್ದು, ಬೆಳಿಗ್ಗೆ 3 ಗಂಟೆಗೆ ಬರ್ತಾರೆ. ಆದರೆ ಇವನು ಆ ಹೂತಂತ ಅವಧಿ ಯಾವುದು? ನಿನ್ನೆ ಭಾಳ ಒಬ್ಬರು ನಿನ್ನೆ ಆ ಚರ್ಚೆಯಲ್ಲಿ ಅವರು ಹೇಳ್ತಾ ಇದ್ರು, ಇಲ್ಲ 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 ನಾನು ಹೋಗ್ತಾ ಇದ್ದೆ, ಅಲ್ಲಿ ಜನನಿಬಿಡ ಪ್ರದೇಶ, ವಾಹನಗಳು ಕೂಡ ಹೋಗುದಿಲ್ಲ ರಾತ್ರಿ ಅಂತೇಳಿ. ಇವು ಗೊತ್ತಿಲ್ಲ, ಇಂಥವರೇ ಮಾತಾಡೋದು ನಮ್ಮೊಟ್ಟಿಗೆ ಇವತ್ತು. ಏನು ಧರ್ಮಸ್ಥಳದ ಕ್ಷೇತ್ರದ ಬಗ್ಗೆ, ಧರ್ಮಸ್ಥಳದ ಇತಿಹಾಸ ಗೊತ್ತಿಲ್ಲದವರು, ಧರ್ಮಸ್ಥಳದ ಪರಿಚಯ ಇಲ್ಲದವರು ಮಾತಾಡೋದು. ಆ ವ್ಯಕ್ತಿ ಹೇಳ್ತಾರೆ ನಿನ್ನೆ, ಇಲ್ಲ ನಮಗೆ ಗೊತ್ತಿಲ್ಲ, ನಾನು ಹೇಳ್ತಿದ್ದೇನೆ 11 ಗಂಟೆ ಮೇಲೆ ನಮ್ಮ ವ್ಯಾಪಾರಸ್ಥರು ಇಲ್ಲಿ ಬಂದ್ ಮಾಡಿ ಹೋಗಿರುವಂಥದ್ದು. ಹೆಚ್ಚಿನವರು ಇರುವುದೆಲ್ಲ ಉಜಿರೆ ಪರಿಸರ, ಕನ್ಯಾಡಿ, ನೇತ್ರಾವತಿ ಪರಿಸರ ಇರುವವರು. 12 ಗಂಟೆ ಮೇಲೆ ಹೋಗುದು, 3 ಗಂಟೆಗೆ ವ್ಯಾಪಾರಕ್ಕೆ ಬರ್ತಾರೆ ಗಾಡಿ ಹಿಡ್ಕೊಂಡು. ಹಾಗಾದ್ರೆ ಅವನಲ್ಲಿ ಹೂತದ್ದು ಸಮಯ ಯಾವುದು? 12, 1, 2, 3, 3 ಗಂಟೆಯಲ್ಲಿ ಒಂದು ಗುಂಡಿ ತೆಗಿಲಿಕ್ಕೆ ಆಗ್ತದೆ. ನೀವು ನೋಡಿರ್ಬೋದು, ಗಮನಿಸಿರ್ಬೋದು. ಒಂದೇ ಪಾಯಿಂಟಲ್ಲಿ ಹೋಗುವಾಗ ಅವನು ಹೇಳ್ತಾನೆ, ಇಲ್ಲ ಇಲ್ಲ ಇಲ್ಲೇ ನಾನು ಹಾಕಿದ್ದೇನೆ, ಇನ್ನೂ ಸ್ವಲ್ಪ ಹೋಗಲಿ, ಇನ್ನೂ ಸ್ವಲ್ಪ ಹೋಗಲಿ ಅಂತ. ಇದು SITಯಿಂದ ನಮಗೆ ಮಾಧ್ಯಮದಿಂದ ಬಂದದ್ದು. SIT ಅವರಲ್ಲಿ ಇನ್ನು ಹೇಳ್ತಿದ್ದ. ಕೊನೆಗೆ ಏನಾಯಿತು, ಅದು ಹೋಗ್ಲಿಕ್ಕಾಗಲಿಲ್ಲ, ಗುಂಡಿ ತೆಗಿರಿ, ಇನ್ನೂ ಉಂಟು ಇನ್ನೂ ಉಂಟು ಅಂತ ಹೇಳಿದ್ರೆ ಇದು ಏನು ನಾಟಕ ಅಲ್ವ ಸ್ವಾಮಿ? ಇದೇನು ಇವನು ಮಾಡ್ತಿರೋದು ಸತ್ಯವ? 13ನೇ ಪಾಯಿಂಟ್ನ ಬಗ್ಗೆ ನೀವು ಹೇಳಿದ್ರಲ್ಲ, 13ನೇ ಪಾಯಿಂಟ್ನಲ್ಲಿ ಅಲ್ಲಿ ಜನನಿಬಿಡ ಪ್ರದೇಶ, ಅದು ಜನನಿಬಿಡ ಪ್ರದೇಶ. ಅಲ್ಲಿ ಇವನು ಹೇಳ್ತಿದ್ದಾನೆ, ನಿನ್ನೊಬ್ರು ಅವನ ವಕೀಲರು ಒಂದು ಪ್ರೆಸ್ ರಿಲೀಸ್ ಮಾಡಿ ಹೇಳ್ತಾರೆ, ನನಗೆ ಬಹಳ ಆಶ್ಚರ್ಯ ಆಗ್ತದೆ, ಯಾಕೆಂದ್ರೆ ನಾನು ಕೂಡ ಒಬ್ಬ ವಕೀಲ, ಜನರಿಗೆ ಒಳ್ಳೆಯ ಸಂದೇಶವನ್ನು ನಾನು ಕೊಡಬೇಕು, ಬಿಟ್ಟರೆ ಜನರನ್ನು ದಾರಿ ತಪ್ಪಿಸುವಂಥದ್ದು, ಜನರನ್ನು ಭಯಭೀತರಾಗಿ ಮಾಡುವಂಥ ಇದಿದ್ರೆ ನಾನು ಅದು ವೃತ್ತಿಯಲ್ಲಿ ಇರಬಾರ್ದು. ನನಗೆ ಆ ವೃತ್ತಿ ಧರ್ಮ ಕೂಡ ನನಗೆ ಅದನ್ನೇ ಕಲಿಸಿದ್ದು. ನಮ್ಮ ಪ್ರೊಫೆಷನಲ್ ಎಥಿಕ್ಸ್ ಏನು ಹೇಳ್ತಂತ ಹೇಳಿ ನಾನು ಪ್ರಚಾರ ಪ್ರಿಯ ಆಗಬಾರ್ದು ಅಂತೇಳಿ. ಅದಕ್ಕೋಸ್ಕರ ನಾನು ಪ್ರಚಾರಕ್ಕಾಗಿ ಸ್ಟೇಟ್ಮೆಂಟನ್ನು ಕೊಡ್ತಾ ಇಲ್ಲ ಇವತ್ತು.
ಅಲ್ಲ, ಮತ್ತೆ ಇನ್ನೊಂದು ಹೇಳ್ತದೆ, ಇದು 100 ಅಪರಾಧಿಗಳು ತಪ್ಪಿದ್ರು ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು.
ಹೌದು, ನಮ್ಮ ವೃತ್ತಿ ಅದು. ನನ್ನ ಎದುರು ಒಬ್ಬ ಮರ್ಡರ್ ಮಾಡಿ ಕೊಂದ ಅಂತ ಹೇಳಿದ್ರೆ ಅವನು, ನಾನು ನೋಡಿದ್ರೆ ಅವನನ್ನು ಕೂಡ, ನಾನು ನನ್ನ ಹತ್ರ ಅವನು ಸಹಾಯ ಕೇಳಿ ಬಂದಾಗ ನಾನು ಅವನನ್ನು ಅವನ ಪರವಾಗಿ ವಕಾಲತ್ತು ಮಾಡಲೇಬೇಕು, ಇದು ನನ್ನ ವೃತ್ತಿ ಧರ್ಮ. ಅಂಥದ್ರಲ್ಲಿ ನಾನು ಪ್ರಚಾರ ಪಡ್ಕೊಂಡು ಒಳ್ಳೆಯ ಒಂದು ಹೀರೋ ಆಗಿ ಬಂದು ನಾನು ಸೆಲೆಬ್ರಿಟಿ ಆಗಲಿಕ್ಕೆ ಯಾವತ್ತೂ ತಯಾರಿಲ್ಲ. ನಾನು ಇವತ್ತು ಯಾಕೆ ಹೇಳ್ತಿದ್ದೇನೆ ಈ ಮಾತುಗಳನ್ನು ಅಂತ ಹೇಳಿದರೆ, ನನ್ನ ಬಗ್ಗೆ ಬಹಳಷ್ಟು ಹೇಳ್ತಿದ್ದಾರೆ ಹಾಗೆ ಹೀಗೆ ಅಂತೇಳಿ, ಅದೆಲ್ಲ ಬೇರೆ ಪ್ರಶ್ನೆ. ಆದರೆ ನಾವು ಧರ್ಮಸ್ಥಳದವಾಗಿದ್ಕೊಂಡು, ನನಗೆ ಒಬ್ಬ ಇಲ್ಲಿಯ ಪ್ರಜೆಯಾಗಿದ್ದುಕೊಂಡು ನನಗೂ ಒಂದು ಸಣ್ಣ ಉಪ್ಪಿನ ಋಣ ಇದೆ, ಬೇರೆ ಯಾವ ರೀತಿಯ ಋಣ ಇಲ್ಲ ನನಗೆ. ನಾನು ನಿನ್ನೆ ಯಾರು ಕೇಳಿದ್ರು, ನಿಮಗೆ ಒಬ್ಬರು ಸೂಟ್ ಕೇಸ್ ಕೊಟ್ಟೆ, ಅದೆಲ್ಲ ಮಾಮೂಲಿ ಬಿಡಿ.
ಸೂಟ್ ಕೇಸ್ ಕೊಟ್ಟಿದ್ದಾರೆ.
ನಿನ್ನೆ ಒಬ್ರು ಎದುರು ಎದುರು ಕೇಳಿದ್ರು ನಮ್ಮಲ್ಲಿ ಮಾಧ್ಯಮದವರು, ಏನು ಅಂತ ಹೇಳಿದ್ರೆ, ನಿಮಗೂ ಇದಕ್ಕೂ ಏನು ಸಂಬಂಧ, ನೀವು ಏನು ಯಾರ ಪರ? ನಾನು ಯಾರ ಪರವೂ ಇಲ್ಲ, ನಾನು ಸತ್ಯದ ಪರ. ಈಗಲೂ ಹೇಳ್ತೇನೆ, ಮಂಜುನಾಥ ಸ್ವಾಮಿಯ ಪರ, ನಾನು ಹೆಗ್ಡೆಯವರ ಪರ ಇದ್ದೇನೆ. ಯಾಕಂದರೆ ಅವರ ಅನ್ನ ತಿಂದ ಋಣ, ಉಪ್ಪಿನ ಋಣ ನಮ್ಮಲ್ಲಿದೆ. ನಾನು ಅವರ ಸಂಸ್ಥೆಯಲ್ಲಿ ಕಲ್ತವನು, ಒಬ್ಬ ವಕೀಲ ಆಗಬೇಕಾದ್ರೆ, ಮತ್ತು ಇಲ್ಲಿ ಹಲವಾರು ಜನ ನನ್ನಂಥವರನ್ನು ಸೃಷ್ಟಿ ಮಾಡಿದಂಥ ಸ್ಥಳ ಇದು. ಅಂತ ಇದರಲ್ಲಿ ಇವರು ಧರ್ಮಸ್ಥಳದ ಬಗ್ಗೆ ಆರೋಪ ಮಾಡ್ತಾರೆ, ಕ್ಷೇತ್ರದ ಬಗ್ಗೆ ಆರೋಪ ಮಾಡ್ತಾರೆ ಅಂತ ಹೇಳುವಾಗ ನಾವು ಸತ್ಯದ ಪರ ನಿಲ್ಲದಿದ್ರೆ, ಒಂದು ವೇಳೆ ಸುಳ್ಳು ಆಗಿದ್ರೆ ನಾನು ಯಾವತ್ತೇ, ಇದು ನಾನು ಮೊನ್ನೆ ಹೇಳಿದರೆ ಒಂದೆರಡು ಹೆಣ ಸಿಗ್ತದೆ ಅಂತೇಳಿ, ಈಗ ಅವನು 13ನೇ ಪಾಯಿಂಟ್ ಹೇಳ್ತಾನೆ, ಸತ್ಯವಾ ಸುಳ್ಳ ಗೊತ್ತಿಲ್ಲ, ಅದರಲ್ಲಿ ನೂರಾರು ಹೆಣಗಳಿದ್ದಾವೆ ಅಂತ ಹೇಳುವಂಥ ಒಬ್ಬರು ವಕೀಲರು ರಿಲೀಸ್ ಮಾಡಿದ್ದಾರೆ. ಒಂದು ವೇಳೆ ಈಗ ಸಿಕ್ಕಿದೆ, 9ರಲ್ಲಿದೆ, 11ರಲ್ಲಿದೆ, 13ರಲ್ಲಿದೆ, ಹೋಗು ಅಂತೇಳಿ ಮೊನ್ನೆ ಅವನು ಹೇಳ್ತಿದ್ದ. ಇವತ್ತು ಏನು ಸಿಗಲಿಲ್ಲ ಅಂತ ಹೇಳುವಾಗ ನಾನು ಇದನ್ನು ಹೇಳ್ತಿದ್ದೆ, ಗುಡ್ಡೆ ಆಗದು ಇದು ಇಲಿ ಹಿಡ್ದ ಹಾಗೆ ಇಷ್ಟೆಲ್ಲ ಖರ್ಚು, ದಿನಕ್ಕೆ ಸುಮಾರು 18 ಲಕ್ಷದ ಹತ್ತಿರ ಖರ್ಚು ಬರ್ತಾ ಇದೆ. ಈ ಖರ್ಚನ್ನು ಭರಿಸುವವರು ಯಾರು ಇವತ್ತು? ಸರ್ಕಾರ SIT ಅನ್ನು ಇದು ಮಾಡಿದೆ, ಯಾಕೆಂತ ಹೇಳಿದ್ರೆ ಇಲ್ಲಿಗೆ ಬಂದಂತ ಇದು ನಿಲ್ಬೇಕು ಅಂತ ಹೇಳೋ ಒಂದು ದೃಷ್ಟಿಯಿಂದ ಸರ್ಕಾರ ಕೂಡ ಮಾಡಿರ್ಬೋದು. ಆದರೆ ಆ ವ್ಯಕ್ತಿಗೆ ಏನು ಶಿಕ್ಷೆ, ಅವನ ಹಿಂದೆ ಇರುವವರಿಗೆ ಏನು ಶಿಕ್ಷೆ, ಅವನನ್ನು ತಯಾರು ಮಾಡಿ ಕಳಿಸಿದವರಿಗೆ ಏನು ಶಿಕ್ಷೆ? ಅವನನ್ನು ಟ್ರೈನ್ ಮಾಡಿ ಕಳಿಸಿದ್ದಾರೆ, ನಾಯಿಯನ್ನು ಟ್ರೈನ್ ಮಾಡಿದಾಗೆ ಅವನನ್ನು ಟ್ರೈನ್ ಮಾಡಿ ಕಳಿಸಿದ್ದಾರೆ. ಅವನು ಹೋಗುವಂಥದ್ದು 1 ಗಂಟೆ ಹೊರಗೆ ಬಂದ ಕೂಡಲೇ ವಕೀಲರಲ್ಲಿ ಮಾತಾಡುವಂಥದ್ದು. ನಾನು ಎಲ್ಲಿವರೆಗೆ ನನ್ನ ವೃತ್ತಿ ಧರ್ಮವನ್ನು ಉಳಿಸಿಕೊಂಡು ಅಂತ ಹೇಳಿದರೆ, ಅವನನ್ನು ಬಿಡಿಸುವಂಥ ಪ್ರಯತ್ನ ಮಾಡ್ತಾರೆ ಕೋರ್ಟಿನಲ್ಲಿ ವಿನಃ ಯಾವುದೇ ರೀತಿಯಲ್ಲಿ ಅವನ ಹಿಂದೆ ಹೋಗುವಂಥದ್ದಿಲ್ಲ. ಇದು ವೈಯಕ್ತಿಕವಾಗಿ ಅವನೊಟ್ಟಿಗೆ ಹೋಗುವಂಥದ್ದು, ಅವನೊಟ್ಟಿಗೆ ಇರುವಂಥದ್ದು ಯಾವ ಕಾನೂನಲ್ಲಿದೆ ನಮಗೆ ಸ್ವಲ್ಪ ಹೇಳಿ. ಇವರು ಭಾಳ ಪ್ರಚಾರ ಮಾಡಿಕೊಂಡು ಒಂದನೇ ಇದರಲ್ಲಿ 10 ಹೆಣ ಇದ್ದಾವೆ, ಎರಡನೇದ್ರಲ್ಲಿ 12 ಇದ್ದಾವೆ, 20ರಲ್ಲಿ ಅವರ ಬಗ್ಗೆ ಕೂಡ ಕಾನೂನು ಕ್ರಮ ಆಗಬೇಕಲ್ವ? ಅವರು ಏನು ಸುಳ್ಳು ಹೇಳ್ತಾರೋ ಇಲ್ಲಿ, ಅವರ ಬಗ್ಗೆ ಕಾನೂನು ಕ್ರಮ SIT ತಗೊಳ್ಬೇಕು. ಅದರ ಒಟ್ಟಿಗೆ 13ರಲ್ಲಿ ಈಗ ನಾವು ಕುತೂಹಲ ಕೆಳಗಿಸೋಣ, 13 9 ಆಯಿತು ಬಿಡುವ, ಇನ್ನು 11 13 13ರಲ್ಲಿ ಅಲ್ಲಿ ರೋಡ್ ಸೈಡ್ ಇದೆಯೋ ಇಲ್ವೋ ಅಂತ ಹೇಳೋದನ್ನು ನಾವೀಗ ಹೇಳಲಿಕ್ಕೆ ಬರೋದಿಲ್ಲ, ನಾನು ಆ ಬಗ್ಗೆ ಮಾತನಾಡೋದು ಇಲ್ಲ. ಆದರೆ ಒಂದು ವೇಳೆ ಸಿಗಲಿಲ್ಲ, ಈಗ ಎಲುಬು ಸಿಕ್ಕಿದೆ ಒಂದರಲ್ಲಿ, ಅದು ಏನು ಅಂತೇಳಿ ಸತ್ಯ ಅಸತ್ಯತೆ ನಾಳೆ ಇದರಿಂದ ಹೊರಗಡೆ ಬರ್ತದೆ. ಆದರೆ ನನ್ನ ಪ್ರಕಾರ ನಾನು ಪ್ರಥಮದಿಂದ ಹೇಳ್ತಾ ಬರ್ತಾ ಇದ್ದೇನೆ ಏನು ಅಂತ ಹೇಳಿದರೆ, ಕಾನೂನು ಪ್ರಕಾರವಾಗಿಯೇ ಎಲ್ಲ ಹೆಣಗಳನ್ನು ಆ ಪ್ರದೇಶದಲ್ಲಿ ಹೂತದ್ದು ಇದೆ. ಅದು ನಾವೀಗ ಕೆಲವು ಕಡೆ ಗೊತ್ತಿದ್ದವರು.
ಅಲ್ಲ, ಈಗ ಒಂದು 250 ಹೆಣಗಳು 1992ರಿಂದ 2025ರವರೆಗೆ 250ಕ್ಕೂ ಹತ್ತಿರ ಹತ್ತಿರದ ಹೆಣಗಳಿದೆ ಅಂತೇಳಿ ದಾಖಲಾತಿಗಳು, ಪಂಚಾಯತ್ ದಾಖಲಾತಿಗಳೇ ಇದೆ ಅನ್ನುವಂಥದ್ದು ಈಗ RTIಯಿಂದ ಕೆಲವು ದಿನಗಳ ಹಿಂದೆ ಯಾರೋ ಒಂದಷ್ಟು ಇಲ್ಲಿ ಸ್ಥಳೀಯರು ಹಾಕಿದಂಥದ್ದು ಬಂದಂಥದ್ದು. ಅದು ಮಾತ್ರ ಅಲ್ಲ, ಈಗ ನಾವು ಕೂಡ RTIಯಲ್ಲಿ ಅದಕ್ಕೆ ಸಲ್ಲಿಕೆಯನ್ನು ಮಾಡಿದ್ದೇವೆ. ನಮಗೂ ಪಂಚಾಯತ್ ದಾಖಲಾತಿಗಳನ್ನು ಕೊಡಬಹುದು.
ನೀವು ಈ ಮಾತನ್ನು ಹೇಳಿದ ಕೂಡಲೇ ಆ ಗುಂಪಿನವರು ಇವತ್ತೇನು ನಮ್ಮನ್ನು ಎಲ್ಲದಕ್ಕೂ ಟಾರ್ಗೆಟ್ ಮಾಡ್ತಾರೆ, ಆ ಗುಂಪಿನವರು ಏನು ಹೇಳ್ತಾರೆ ಗೊತ್ತಾ ನಿಮಗೆ? ತಿರುಪತಿ ಇಲ್ವಾ, ಮಂತ್ರಾಲಯ ಇಲ್ವಾ, ಮೈಸೂರು ಇಲ್ವಾ, ಕಾಶಿ ಇಲ್ವಾ ಅಂತ ಕೇಳ್ತಾರೆ. ತಿರುಪತಿಗೆ ಹೋದವರು, ಇಲ್ಲಿಂದ ಹೋದವರು ಎಷ್ಟು ಜನ ಕಾಣೆಯಾಗಿದ್ದಾರೆ? ಯಾವತ್ತಿಗೂ ಹೆಣವೇ ಸಿಗ್ಲಿಲ್ಲ ಅವ್ರದ್ದು.
ನಾವು ಟ್ರೇಸ್ ಮಾಡಿ ಹೋಗಿ ಅವರಿಗೆ ಹೆಣವೇ ಸಿಗಲಿಲ್ಲ ಇವತ್ತಿನವರೆಗೆ. ತಿರುಪತಿಯಲ್ಲಿ ಎಷ್ಟು ಜನ ಇದ್ದಾರೆ, ದಕ್ಷಿಣ ಕನ್ನಡದಿಂದ ಹೋದವರು, ಬೆಳ್ತಂಗಡಿ ತಾಲೂಕಿಂದ ಹೋದವರು ಎಷ್ಟು ಜನ ಕಾಣೆಯಾಗಿದ್ದಾರೆ, ಎಷ್ಟು ಉದಾಹರಣೆಗಳು ಬೇಕು ನಿಮಗೆ? ಇವರು ಹೇಳ್ತಾರಲ್ಲ, ಏನೂ ಇಲ್ಲ, ಜನರಿಗೆ ಬಣ್ಣ ಬಣ್ಣ ಬಣ್ಣದ ಕಾಗೆಗಳನ್ನು ಹಾರಿಸಿ ಜನರು ಇದನ್ನು ನಂಬ್ತಾರೆ ಅಂತ ಹೇಳುದು ಎಲ್ರಿಗೂ ಹಾಗೆ ಆಗಿದೆ. ಈಗ ನಾವು ಮಾತಾಡಿದ ಕೂಡಲೇ ಏನಾಗಿದೆ ಅಂತ ಹೇಳಿದರೆ, ಇವರು ಸೂಟ್ ಕೇಸ್ ಬಂದಿದೆ, ದುಡ್ಡಿನ ಪರವಾಗಿ ಮಾತಾಡ್ತಾರೆ, ಇವರಿಗೆ ಅವರು ಹಾಗೆ ಮಾಡಿದ್ದಾರೆ, ನಮ್ಮನ್ನು ಬೈಯುವುದು, ನಮ್ಮ ಕಾವಂದ್ರನ್ನು ಬೈಯುವುದು, ಇದೆಲ್ಲ ಮಾಡುವಂಥದ್ದು ಇವರಿಗೆ ಕೊನೆಯ ಕಾಲಕ್ಕೆ ಬಂದಂಥ ಒಂದು ಬುದ್ಧಿ. ಹಾಗಾಗಿ ಈಗ ಸಿಗದಿದ್ರೆ, ನಾನು ನಿಮ್ಮಲ್ಲಿ ಅದನ್ನೇ ಹೇಳ್ತಿದ್ದೆ, ಒಂದು ವೇಳೆ ಸಿಗದಿದ್ರೆ ಇದಕ್ಕೆ ಯಾರು ಜವಾಬ್ದಾರಿ? ನಾಳೆ ಹೆಣ ಸಿಗಲೇ ಇಲ್ಲ, ಆಯಿತು, ಇಷ್ಟೆಲ್ಲ ಆಯಿತು, ಯಾರು ಖರ್ಚು ಕೊಡ್ತಾರೆ, ಯಾರಿಂದ ಭರಿಸಬೇಕು? ಅವರ ಹಿಂದೆ ಏನಿದೆ, ನಾನು ನಿನ್ನೆ ಕೂಡ ಅದನ್ನು ಹೇಳಿದ್ದೇನೆ, ಅವನ ಬ್ರೈನ್ ಮ್ಯಾಪಿಂಗ್ ಆಗಬೇಕು ಅಥವಾ ಪೌಲಿಗ್ರಾಫ್ ಏನಿದೆಯೋ ಇದು ಆಗಲೇಬೇಕು, ನಾರ್ಕೋಟಿಕ್ ಟೆಸ್ಟ್ಗಳೆಲ್ಲ ಆಗಬೇಕು, ಅವನ ಹಿಂದೆ ಇದ್ದವರನ್ನು ಗುರುತಿಸಬೇಕು, ಈ ಖರ್ಚುಗಳನ್ನು ಅವರಿಂದ ಭರಿಸಬೇಕು, ಸರ್ಕಾರ ಇದರ ಬಗ್ಗೆ ಗಮನ ಹರಿಸಬೇಕು. SIT ಮಾಡಿದ್ದು 100ಕ್ಕೆ 100 ಒಳ್ಳೆಯದೇ ಕೆಲಸ, ಆದರೆ ಒಂದು ವೇಳೆ ಸಿಗದಿದ್ದರೆ ಅವರಿಂದ ಖರ್ಚು ಭರಿಸುವಂಥ ವ್ಯವಸ್ಥೆ ಕೂಡ ಇದೆ. ಕಾನೂನು ಪ್ರಕಾರ ಇದನ್ನು ಮಾಡಲೇಬೇಕು ಅಂತೇಳಿ ನಾನು ಇವತ್ತು ಆಗ್ರಹಿಸ್ತಿದ್ದೇನೆ.
ಎಸ್ ಕೇಶವ ಗೌಡ್ರೆ, ಮಾಹಿತಿ ನೀಡಿದ್ದಕ್ಕಾಗಿ ಧನ್ಯವಾದಗಳು.
Thank you.
S, ಇದಿಷ್ಟು ಕೇಶವಗೌಡ ಅವರ ಮಾತುಗಳು. ಏನು ಇಲ್ಲಿ ಸಿಕ್ಕಿದಂಥ ಬುರುಡೆಗಳು ಏನಿದೆ ಅಥವಾ ಈಗ ಇನ್ನು ಉಳಿದಂಥ ಪಾಯಿಂಟ್ಗಳನ್ನು ಅಗೆಯುವಂಥ ಕೆಲಸಗಳಾಗ್ತಾ ಇದೆ. ಸೊ ಇದರಲ್ಲಿ ಸಿಗಬಹುದಾದ ಬುರುಡೆಗಳು ಇರಬಹುದೇ ಅಥವಾ ಇದ್ದರೆ ಇದು ಪಂಚಾಯತ್ ದಾಖಲಾತಿಗೆ ಒಳಪಟ್ಟ ಬುರುಡೆಗಳು ಅನ್ನುವಂಥ ವಿಚಾರಗಳು ಇನ್ನಷ್ಟು ಚರ್ಚೆಗಳ ಆಗಬೇಕಾಗಿದೆ. ಅಕಸ್ಮಾತ್ ಇದು ಎಲ್ಲವೂ ಕೂಡ ದಾಖಲಾತಿ ಇರುವುದೇ ಅಂತ ಆದರೆ ಈತ ಕಲ್ಲರ್ ಕಲ್ಲರ್ ಕಥೆಯನ್ನು ಹೇಳಿರ್ತಾನೆ, ಈತ ಏನೇನು ಹೇಳಿರ್ತಾನೆ, ಆತನಿಗೆ ಮತ್ತು ಆತನ ಹಿಂದೆ ಈ ಕೃತ್ಯದಲ್ಲಿ ಯಾರು ಭಾಗಿಯಾಗಿದ್ದಾರೆ ಅವರಿಗೆ ಶಿಕ್ಷೆಯನ್ನು ಆಗಬೇಕು ಅನ್ನುವಂಥ ಆಗ್ರಹವನ್ನು ಕೇಶವಗೌಡರು ಮಾಡ್ತಾ ಇದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ಕಹಳೆ ನ್ಯೂಸ್. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.